ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಕೃಷಿಯ ಜೊತೆಗೆ ಕೃಷಿ ತಾಂತ್ರಿಕತೆಯಲ್ಲೂ ಪರಿಣತಿ ಹೊಂದಿರುವ ಗುಂಡ್ಲುಪೇಟೆಯ ಕೃಷಿಕ ರಾಜೇಂದ್ರ ಸ್ವಂತ ಪರಿಶ್ರಮ ಮತ್ತು ಆಸಕ್ತಿಯನ್ನು ಮೈಗೂಡಿಸಿಕೊಂಡು ಕೃಷಿಯಲ್ಲಿ ವಿನೂತನ ಸಾಧನೆ ಮಾಡಿರುವ ಗುಂಡ್ಲುಪೇಟೆ ತಾಲೂಕಿನ ಕೃಷಿಕ ರಾಜೇಂದ್ರ CS borewell recharge ಮಾಡುವ ವಿಚಾರದಲ್ಲೂ ಪರಿಣಿತರು. ತಮ್ಮ ಸ್ವಂತ ತೋಟದ ಕೊಳವೆ ಬಾವಿ ಮರುಪೂರ್ಣ ಮಾಡಿ ಯಶಸ್ಸನ್ನು ಕಂಡಿದ್ದಾರೆ. ಜೊತೆಗೆ ಕೃಷಿಯಲ್ಲಿ ಹಲವು ವಿನೂತನ ಪ್ರಯೋಗಗಳ ಮೂಲಕ ಗಮನವನ್ನು ಸೆಳೆದಿದ್ದಾರೆ. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಚೌಡಹಳ್ಳಿಯ ಕೃಷಿಕ CS Rajendra BA ಪದವೀಧರರಾಗಿದ್ದು, ಕೃಷಿಯಲ್ಲಿ ಹೆಚ್ಚಿನ ಪರಿಣಿತಿ ಮತ್ತು ಆಸಕ್ತಿಯನ್ನು ಮೈಗೂಡಿಸಿಕೊಂಡು ವಿಶೇಷ ಸಾಧನೆ ಮಾಡಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಇವರಿಗೆ ಚೌಡಹಳ್ಳಿ ಗ್ರಾಮದಲ್ಲಿ ಒಟ್ಟು 30 ಎಕರೆ ಹಿಡುವಳಿ ಇದೆ. ತೆಂಗು, ಅಡಕೆ, ಬಾಳೆ, ಅರಿಶಿನ, ಸಣ್ಣ ಈರುಳ್ಳಿ ಸೇರಿದಂತೆ ಹಲವಾರು ಕೃಷಿ ಬೆಳೆಗಳನ್ನು ಇವರು ವ್ಯವಸ್ಥಿತವಾಗಿ ಜೋಡಿಸಿಕೊಂಡಿದ್ದಾರೆ. ಇವರ ತೋಟದಲ್ಲಿ 620 ತೆಂಗಿನ ಮರಗಳಿವೆ, 5000 ಅಡಿಕೆ ಮರಗಳಿವೆ. 4.5 ಎಕರೆಯಲ್ಲಿ ನೇಂದ್ರ ಬಾಳೆ ಬೆಳೆಸಿದ್ದಾರೆ. ಅರಿಶಿನ ಬಾಳೆಯನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಅರಿಶಿಣದ ನಡುವೆ ಅಂತರ ಬೆಳೆಯಾಗಿ ಸಣ್ಣ ಈರುಳ್ಳಿ ಹಾಕಿದ್ದಾರೆ. ಸಣ್ಣ ಈರುಳ್ಳಿ 2 ತಿಂಗಳ ಬೆಳೆ. ಅದರ ಫಸಲು ಕಟಾವು ಆದ ನಂತರದಲ್ಲಿ ಉಳಿಯುವ ಕೊಳೆಯನ್ನು ಕೊಚ್ಚಿ ಅರಿಶಿಣ ಸಸಿಗಳ ಬುಡಕ್ಕೆ ಹಾಕಿ ಮಣ್ಣು ಮುಚ್ಚುತ್ತಾರೆ. ಅದು ಅಲ್ಲಿಯೇ ಕೊಳೆತು ಗೊಬ್ಬರವಾಗಿ ಉತ್ತಮ ಅರಿಶಿಣದ ಇಳುವರಿ ಬರುತ್ತದೆ. ತೆಂಗು, ಅಡಿಕೆ ಎಲ್ಲವೂ ಫಸಲು ಕೊಡುತ್ತಿದೆ. ಈಚೆಗೆ ಕೆಲವು ವರ್ಷಗಳ ಹಿಂದೆ 200 ತೆಂಗು ಸಸಿಗಳನ್ನು ಎಳನೀರಿನ ಉದ್ದೇಶಕ್ಕಾಗಿ ಹಾಕಿದ್ದಾರೆ. ಮುಂದಿನ ಸಾಲಿನಿಂದ ಅದರಲ್ಲೂ ಫಸಲು ಪ್ರಾರಂಭವಾಗಿದೆ. ತೆಂಗಿನ ತಾಕು ಇರುವಲ್ಲಿ ಅಂತರ ಬೆಳೆಯಾಗಿ 2 ಲೈನ್ ಅಡಕೆ ಹಾಕಿದ್ದಾರೆ. ಇವರು ಪ್ರಯೋಗಶೀಲ ಕೃಷಿಕರು. ಗುಂಡ್ಲುಪೇಟೆಯಲ್ಲಿ ರೆಡ್ ಲೇಡಿ ಪಪಾಯ ಮೊದಲ ಬಾರಿಗೆ ಬೆಳೆದವರು. ಕಸ್ತೂರಿ, ಕಲ್ಲಂಗಡಿ ಸೇರಿದಂತೆ ಹಲವಾರು ಹಣ್ಣು ಬೆಳೆಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಯುತ್ತಿದ್ದರೂ ನೀರಿನ ಕೊರತೆಯ ಕಾರಣದಿಂದ ಸದ್ಯ ಅವನ್ನು ಬೆಳೀತಾ ಇಲ್ಲ. ನೀರಿಗೆ 5 ಬೋರ್ವೆಲ್ಗಳನ್ನು ಕೊರೆಸಿದ್ದಾರೆ. ಜಲತಜ್ಞ ಅಯ್ಯಪ್ಪ ಮಸಗಿಯವರ ಪುಸ್ತಕ ನೆಲ ಜಲದಿಂದ ಪ್ರಭಾವಿತರಾಗಿ ಅವರನ್ನು ತಮ್ಮ ತೋಟಕ್ಕೆ ಕರೆಸಿ ಕೊಳವೆ ಬಾವಿಗಳ ಮರುಪೂರಣ ಪ್ರಕ್ರಿಯೆಯನ್ನು ಮಾಡಿಸಿದ್ದಲ್ಲದೆ ಆ ವಿಚಾರವನ್ನು ಅವರಿಂದಲೇ ಕಲಿತು ಇವರು ಕೂಡ ತಮ್ಮ ತೋಟದ ಕೊಳವೆ ಬಾವಿ ಮರುಪೂರ್ಣ ಮಾಡಿ ಯಶಸ್ವಿಯಾಗಿದ್ದಾರೆ. ಈಚೆಗೆ ಕಬಿನಿಯಿಂದ ಸುತ್ತಲ ರೈತರ ಕೆರೆ ತುಂಬಿಸುವ ಯೋಜನೆ ಜಾರಿಗೆ ಬಂದ ಕಾರಣದಿಂದ ನೀರಿಗೆ ಅಷ್ಟಾಗಿ ಇವರಿಗೆ ತೊಂದರೆ ಇಲ್ಲ.
ಆದಾಗ್ಯೂ ಕಳೆದ 4-5 ವರ್ಷಗಳಲ್ಲಿ ಬರ ಪರಿಸ್ಥಿತಿ ಇತ್ತು. ಹೊರಗಿನಿಂದ ಟ್ಯಾಂಕರ್ನಲ್ಲಿ ನೀರು ತಂದು ಕೃಷಿ ಮಾಡಿದ ದಿನಗಳೂ ಇವೆ. ಹಾಗಾಗಿ ಇವರಿಗೆ ನೀರಿನ ಮೌಲ್ಯ ಹಳ ಚೆನ್ನಾಗಿ ಗೊತ್ತಿದೆ. ಎಲ್ಲವನ್ನೂ ನಿಭಾಯಿಸಿಕೊಂಡು ಇರುವ ನೀರಲ್ಲೇ ಅಷ್ಟು ಕೃಷಿ ಬೆಳೆಗಳನ್ನು ಪೋಷಿಸಿಕೊಂಡು ಹಸಿರು ನಳನಳಿಸುವಂತೆ ನೋಡಿಕೊಂಡಿದ್ದಾರೆ. ಬಿದ್ದ ಮಳೆಯ ನೀರು ಒಂದು ಹನಿ ವ್ಯರ್ಥವಾಗದಂತೆ ನೋಡಿಕೊಳ್ಳುವ ಕಲೆ ಇವರಿಗೆ ಕರಗತವಾಗಿದೆ. ಅಲ್ಲಲ್ಲಿ ಬದುಗಳ ನಿರ್ಮಾಣ ಮಾಡಿದ್ದಾರೆ. ಮುಚ್ಚಿಗೆ ಪದ್ಧತಿ ಅನುಸರಿಸುತ್ತಾರೆ. ಹೀಗಾಗಿ ನೀರನ್ನು ಹಿಡಿದಿಟ್ಟುಕೊಳ್ಳುವ ಕ್ಷಮತೆ ಇವರ ತೋಟದಲ್ಲಿದೆ. ತೋಟದಿಂದ ಹೊರಕ್ಕೆ ಒಂದು ತೊಟ್ಟು ನೀರು ಹೋಗದಂತೆ ಜಾಗ್ರತೆ ವಹಿಸಿದ್ದಾರೆ. ನೀರಿನ ಮಿತವ್ಯಯ ಬಳಕೆ ಹೇಗೆ ಎಂಬುದರ ಬಗ್ಗೆ ಇವರು ಸಾಕಷ್ಟು ಜನರಿಗೆ ಅರಿವು ಮೂಡಿಸುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಸುಮಾರು 35 ವರ್ಷಗಳ ಹಿಂದೆಯೇ ಗುಂಡ್ಲುಪೇಟೆ ಭಾಗದಲ್ಲಿ ಮೊದಲ ಬಾರಿಗೆ ಡ್ರಿಪ್ ಇರಿಗೇಷನ್ ವ್ಯವಸ್ಥೆ ಮಾಡಿದ ಹಿರಿಮೆಯು ರಾಜೇಂದ್ರ ಅವರದ್ದಾಗಿದೆ. ಕೃಷಿ ಇಲಾಖೆಯ ವತಿಯಿಂದ ಇಸ್ರೇಲ್ ಪ್ರವಾಸದ ತಂಡದ ಸದಸ್ಯರಾಗಿ 8 ವರ್ಷಗಳ ಹಿಂದೆಯೇ ಹೋಗಿ ಬಂದಿರುವ ರಾಜೇಂದ್ರ ಅಲ್ಲಿನ ನೀರಿನ ಬಳಕೆ, ಕೃಷಿ ವಿಧಾನಗಳ ಅಧ್ಯಯನ ಮಾಡಿದ್ದು, ಅದನ್ನು ತಮ್ಮ ತೋಟದಲ್ಲಿ ಅಳವಡಿಸಿಕೊಳ್ಳುವ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಗುಂಡ್ಲುಪೇಟೆ ಭಾಗದಲ್ಲಿ ಅತಿ ಹೆಚ್ಚು ಅರಿಶಿಣ ಇಳುವರಿ ತೆಗೆಯುವ ರೈತರ ಪೈಕಿ ರಾಜೇಂದ್ರ ಅವರು ಮುಂಚೂಣಿಯಲ್ಲಿದ್ದಾರೆ. ಇವರಿಗೆ ಎಕರೆಗೆ 50 ಕ್ವಿಂಟಲ್ ಅರಿಶಿನ ಫಸಲು ಸಿಗುತ್ತಿದೆ. ಗೊಬ್ಬರದ ವಿಚಾರಕ್ಕೆ ಬರುವುದಾದರೆ ಇವರು ಸಾವಯವ ಮತ್ತು ರಾಸಾಯನಿಕ ಎರಡನ್ನೂ ಬಳಸ್ತಾ ಇದ್ದಾರೆ. ರಾಸಾಯನಿಕವನ್ನು ತೊರೆದು ಸಾವಯವ ಕೃಷಿಕರಾಗುವ ಅಭಿಲಾಷೆಯು ಇವರಲ್ಲಿದೆ. ಮುಂದಿನ ಒಂದೆರಡು ವರ್ಷಗಳಲ್ಲಿ ಅವರು ಸಾವಯವ ಕೃಷಿಕರಾಗಲಿದ್ದಾರೆ. ಜಾನುವಾರುಗಳನ್ನು ಇವರು ಸಾಕಿದ್ದಾರೆ. ಸಗಣಿ ಗಂಜಲದಿಂದ ಜೀವಾಮೃತ ಗೊಬ್ಬರವಾಗಿ ಸಾಕಷ್ಟು ಬಳಸುತ್ತಾರೆ. ತಮ್ಮ ತೋಟದ ಅರಿಶಿನ ಫಸಲು ಕೀಳುವಾಗ ಇವರಿಗೆ ಸಾಕಷ್ಟು ಸಂಖ್ಯೆಯ ಎರೆಹುಳುಗಳು ಸಿಗುತ್ತವೆ. ಅಂದರೆ ಅವರ ತೋಟದ ಮಣ್ಣಿನಲ್ಲಿ ಫಲವತ್ತತೆ ಇದೆ. ಸಾವಯವ ಇಂಗಾಲದ ಪ್ರಮಾಣವೂ ಉತ್ತಮವಾಗಿದೆ ಎಂಬುದಕ್ಕೆ ಇದು ನಿದರ್ಶನವಾಗಿದೆ. ಅಡಿಕೆ, ತೆಂಗು ಸೇರಿದಂತೆ ಎಲ್ಲ ಕೃಷಿ ಬೆಳೆಗಳಿಗೆ ಮುಚ್ಚಿಗೆ ಪದ್ಧತಿ ಅನುಸರಿಸಿಕೊಂಡು ಬಂದಿದ್ದಾರೆ. ತಮ್ಮ ತೋಟದ ಉತ್ಪನ್ನಗಳ ಮಾರ್ಕೆಟಿಂಗ್ ವಿಚಾರದಲ್ಲಿ ಇವರಿಗೆ ಯಾವ ಸಮಸ್ಯೆಯೂ ಇಲ್ಲ. ನೇಂದ್ರ ಬಾಳೆ ಸ್ಥಳೀಯವಾಗಿಯೇ ಮಾರಾಟವಾಗ್ತಾ ಇದೆ. ಕೇರಳ ರಾಜ್ಯ ಇವರಿಗೆ ಭೌಗೋಳಿಕವಾಗಿ ಸಮೀಪದಲ್ಲಿರುವುದರಿಂದ ಅಲ್ಲಿಗೂ ಸಾಗಣೆ ಮಾಡಿ ಮಾರಾಟ ಮಾಡ್ತಾರೆ. ಇವರು ಯಾವುದೇ ಪ್ರಶಸ್ತಿಗಳ ಹಿಂದೆ ಹೋಗಿಲ್ಲ. ಆದರೂ ಇವರ ಕೃಷಿ ಸಾಧನೆಗಳು ಆಂದೋಲನ ಮತ್ತು ವಿಜಯ ಕರ್ನಾಟಕ ಪತ್ರಿಕೆಗಳಲ್ಲಿ ಪ್ರಕಟವಾಗಿದೆ. ಬಂಗಾರದ ಮನುಷ್ಯ ಅಂಕಣದಲ್ಲಿ ಇವರ ಸಾಧನೆಗಳ ಕುರಿತಾಗಿ ಯಶೋಗಾಥೆ ಪ್ರಕಟವಾಗಿದೆ. 62 ವರ್ಷದ ವಯಸ್ಸಿನ ರಾಜೇಂದ್ರ ಅವರು ಮಡದಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ಸಂತೃಪ್ತ ಜೀವನ ನಡೆಸುತ್ತಾ ಇದ್ದಾರೆ.
ಒಬ್ಬ ಮಗ ಇಂಜಿನಿಯರ್ ಆಗಿ ಬೆಂಗಳೂರಿನಲ್ಲಿ ಉದ್ಯೋಗಸ್ಥರಾಗಿದ್ದರೆ, ಇನ್ನೊಬ್ಬ ಮಗ ಪದವೀಧರರಾಗಿದ್ದು ಇದರೊಂದಿಗೆ ಕೃಷಿಯಲ್ಲಿ ಕೈ ಜೋಡಿಸಿದ್ದಾರೆ. ಕೃಷಿ ತಾಂತ್ರಿಕತೆಯ ಜೊತೆಗೆ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಸಾಕಷ್ಟು ಅರಿವು ಮೂಡಿಸಿಕೊಂಡಿರುವ ರಾಜೇಂದ್ರ ಅವರು ಪ್ರಯೋಗಶೀಲ ರೈತ, ಹಲವಾರು ಮಂದಿಗೆ ಮಾದರಿಯಾದವರು ಹೌದು. ಅವರಲ್ಲಿರುವ ಉತ್ಸುಕತೆ ಮತ್ತು ಉತ್ಸಾಹ ಯುವ ಪೀಳಿಗೆಯ ರೈತರಲ್ಲಿ ಹುಮ್ಮಸ್ಸು ತುಂಬಬಲ್ಲದು. ಇವರಲ್ಲಿರುವ ವಿನೂತನ ಕೃಷಿ ಜ್ಞಾನ ವಿಶೇಷವಾದದ್ದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswarajya Media.